ಈಗಾಗಲೇ ನಾವೆಲ್ಲರೂ ಸೋಮಣ್ಣವರ ಈ ಒಂದು ಗೃಹ ಪ್ರವೇಶಕ್ಕೆ ಶುಭ ಹಾರೈಕೆಯನ್ನು ಸಲ್ಲಿಸಿ ಅವರ ಆಹ್ವಾನದ ಮೇಲೆಗೆ ನಾವು ಬಂದಿದ್ದೀವಿ. ಆ ಕೆಲಸ ಆಗಿದೆ. ಮುಂದಿನ ದಿವಸದಲ್ಲಿ ಇವತ್ತೇನು ಕರ್ನಾಟಕದ BJPಯ ಪರಿಸ್ಥಿತಿ ಬಗ್ಗೆ ಈಗಾಗಲೇ ಸೋಮಣ್ಣವರಿಗೆ ಸಂದೇಶ ಬಂದಿದೆ. ಏನಂದರೆ ಎಲ್ಲರೂ ವಿಶ್ವಾಸ ತಗೊಂಡೇ ಮುಂದಿನ ದಿವಸಗಳಲ್ಲಿ ನಾವು ರಾಜ್ಯಾಧ್ಯಕ್ಷರ ಬಗ್ಗೆ ಚರ್ಚೆ ಮಾಡ್ತೀವಿ, ಯಾವುದೇ ರೀತಿಯ ತುರಾತರಿ ಇಲ್ಲ ಅನ್ನುವಂಥದ್ದು ಸಂದೇಶವನ್ನು ಸನ್ಮಾನ್ಯ ಸೋಮಣ್ಣ ಅವರ ಮೂಲಕ ಕೊಟ್ಟಿದ್ದಾರೆ,
ಅಂದ್ರೆ ಹೈಕಮಾಂಡ್ ಸೋಮಣ್ಣ ಅವ್ರಿಗೆ ಹೇಳಿದೀಯ ಸರ್ ಆತರ? ಹೈಕಮಾಂಡ್ ನಾಯಕರು ಸೋಮಣ್ಣ
ಹೈಕಮಾಂಡ್ ಸೋಮಣ್ಣ ಅವ್ರ ಮೂಲಕ ನಿಮ್ಗೆ ಸಂದೇಶ ಕೊಟ್ಟಿದ್ಯಾ?
ಸಂದೇಶ ಕೊಟ್ಟಿದ್ದಾರೆ.
ಏನಂದ್ರೆ ತರಾತುರಿ
ಇವತ್ತೆಲ್ಲ ಗಡಬಡಿ ಬೇಡ, ಆ ರೀತಿ ಯಾವುದೇ ಗೊಂದಲ ಒಂದು ಆಗಬಾರ್ದು.
ತರಾತುರಿ ಬೇಡ.
ನಾವು ಎಲ್ಲರ ವಿಶ್ವಾಸ ತಗೊಂಡು ಕರ್ನಾಟಕದ ಪರಿಸ್ಥಿತಿ ಏನಿದೆ ಎಲ್ಲ ಹಿನ್ನೆಲೆ ಇಟ್ಟುಕೊಂಡು ಎಲ್ಲ ನಾಯಕರ ಜೊತೆಗೆ ಚರ್ಚೆ ಮಾಡಿನೇ ಮುಂದೆ ನಿರ್ಣಯ ಮಾಡ್ತೀವಿ. ಅದರ ಸಲುವಾಗಿ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅಂದ್ರೆ ಎಲ್ಲಿ ಸರ್ ಅದು ಸ್ಟೇಟಿಗೆ ಯಾರು ನಾಯಕರುಗಳು
ಅದು ಎಲ್ಲಿ ಅದು ಅವರು ದಿಲ್ಲಿ ಕರೆಸ್ಬೋದು ಅಂತ ಸಂದೇಶ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತೇನು ನಾವು ಒಂದು ಶುಭ ಹಾರೈಸಿದೀವಿ. ಪಕ್ಷದ ಹಿರಿಯ ಮುಖಂಡರಿಗೆ ಇದನ್ನು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ ಈ ಒಂದು ರಾಜ್ಯಾಧ್ಯಕ್ಷರ ವಿಚಾರದಲ್ಲಿ.
ಅಲ್ಲ,
ಅದು ಏನು ಒನ್ ಸೈಡ್ ಆಗ್ತದೆ ಅನ್ನುವಂಥದ್ದು ಏನಿತ್ತು ಅದು ಇಲ್ಲ.
ಈಗ ತರಾತುರಿ ಬೇಡ ಅಂತ
ಈಗ ವೇದಿಕೆ ರೆಡಿ ಮಾಡ್ತೀವಿ ಅಂತ ಹೇಳ್ತಾ ಇದ್ರಿ, ಅದೇ ಸಂಧಾನದ ತರ ವೇದಿಕೆನ ಏನದು?
ಅದು ಹೈಕಮಾಂಡ್ ಯಾವ ರೀತಿ ಅದನ್ನ ನಿರ್ಣಯ ಮಾಡ್ತದೆ. ಆದ್ರೆ ಒಂದು ಮಾತ್ರ ಸ್ಪಷ್ಟತೆ ಆಗಿದೆ, ನಾವು ಎಲ್ಲರೂ ವಿಶ್ವಾಸ ತಗೊಂಡೇ ಮುಂದೆ ರಾಜ್ಯಾಧ್ಯಕ್ಷರ ಘೋಷಣೆ ಆಗ್ತದೆ.
ಅಲ್ಲ ಸರ್, ಈಗ ತರಾತುರಿ ಬೇಡ ಅಂದ್ರೆ ಚುನಾವಣೆ ಹತ್ರದಲ್ಲೇ ಇದೆಯಲ್ಲ, ಈಗ ರಾಜ್ಯಾಧ್ಯಕ್ಷರ ಚುನಾವಣೆ ಕೂಡ ಮಾಡ್ಬೇಕು, ಅಷ್ಟ್ರೊಳಗೆ ಆಗುತ್ತಾ ಅದು?
ಯಾವ ಚುನಾವಣೆ ರೀ? ಮತ್ತೆ ರಾಜ್ಯಾಧ್ಯಕ್ಷರ ಚುನಾವಣೆಗಿಂತ ಮೊದಲಾಗ್ತೈತೆ. ಅದಾದ ಮ್ಯಾಗ ಏನ್ ಮಾಡಿ ಅಂದ್ರೆ ಅದಕ್ಕೆ ಮೀಟಿಂಗ್ ಮಾಡ್ತಾರೆ.
ಅದಕ್ಕೆ ಕೇಳಿ ತರಾತುರಿ ಮಾಡ್ಬೇಡಿ ಅಂತ.
ಕೆಲಸ ಅಲ್ರಿ, ಲಗ್ನ ಆದ ಮ್ಯಾಗನೇ ಕುಬಸ್ ಆಗ್ತೈತಿ, ಸೀಮಂತ ಆಗ್ತದೆ. ಸೀಮಂತ ಆಗಿ ಅಲ್ಲಿ ಕುಬಸ್ ಇದು ಲಗ್ನ ಆಗ್ತದ ಇಲ್ಲ.
ಸರ್, ಈಗ ಅಧ್ಯಕ್ಷರು ಕೂಡ ದೆಹಲಿಯಲ್ಲಿ ಇದ್ದಾರೆ, ತಾವೇ ಭಿನ್ನಮತಿಯರು ಕೂಡ ದೆಹಲಿಯಲ್ಲಿ ಇದ್ದೀರಿ. ಈಗ ಸೋಮಣ್ಣವರು ಈಗ ಎರಡೂ ಕಡೆ Okay
ಭಿನ್ನಮತಿ ಅನ್ಬೇಡಿ. No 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 objection objection. ನಾವು ಭಿನ್ನಮತೀಯರಲ್ಲ. ಯಾಕೆ ಹೇಳ್ತಾ ಇದ್ದೀರಿ ಪದೇ ಪದೇ ನೀವು ಮೀಡಿಯಾದವರು?
ಓಕೆ
ಇದನ್ನು ಯತ್ನಾಳ್ ಅವರು ಬಹಳ ಸ್ಪಷ್ಟ ಮಾಡಿದ್ದಾರೆ.
ಓಕೆ.
ವಕ್ಫ್ ಹೋರಾಟ, ಭಿನ್ನಮತಿಯ ಭಿನ್ನಮತಿ ಅಂತ ಹೇಳಿದ್ರಿ ನೀವು.
ಈಗ ಸೋಮಣ್ಣವರ ಮನೆಗೆ ತಾವು ಭಿನ್ನಮತೀಯರಲ್ಲ, ಸೋಮಣ್ಣವರ ಮನೆಗೆ ತಾವು ಪೂಜಾ ಕಾರ್ಯಕ್ರಮ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ, ಪೂರ್ತಿ ಹೇಳಕ್ಕೆ.
ನೀವು ಭಿನ್ನಮತಿ ಅಂದ್ರೆ ಏನ್ ಹೇಳ್ರಿ ನಮ್ಮ?
ಹಾ,
ನೀವು ಭಿನ್ನಮತಿ ಅಂದ್ರೆ ಏನ್ರ ಡೆಫಿನೇಷನ್ ಏನಾರ ಹೇಳ್ರಿ.
ಸೊ ಈಗ ತಾವೆಲ್ರು ಅಂದ್ರೆ ತಾವ್
ಇಲ್ಲ, ಭಿನ್ನಮತಿ ಅಂದ್ರೆ ಏನು ಅಂದ್ರೆ ಯಡಿಯೂರಪ್ಪ ಅಥವಾ ವಿಜೇಂದ್ರ ವಿರುದ್ಧ ಇದ್ರೆ ಭಿನ್ನಮತಿ, ಅಥವಾ ಯಡಿಯೂರಪ್ಪನೇ.
ಇದನ್ನ ಹೇಳ್ತೀನಿ ಕೇಳಿ, ನೀವು ಪೂರ್ಣವಾಗಿ ಕೇಳಿಸ್ಕೊಳ್ತಾ ಇಲ್ಲ.
ಈಗಾಗಲೇ ನಾವೆಲ್ಲರೂ ಸೋಮಣ್ಣವರ ಈ ಒಂದು ಗೃಹ ಪ್ರವೇಶಕ್ಕೆ ಶುಭ ಹಾರೈಕೆಯನ್ನು ಸಲ್ಲಿಸಿ ಅವರ ಆಹ್ವಾನದ ಮೇಲೆಗೆ ನಾವು ಬಂದಿದ್ದೀವಿ. ಆ ಕೆಲಸ ಆಗಿದೆ. ಮುಂದಿನ ದಿವಸದಲ್ಲಿ ಇವತ್ತೇನು ಕರ್ನಾಟಕದ BJPಯ ಪರಿಸ್ಥಿತಿ ಬಗ್ಗೆ ಈಗಾಗಲೇ ಸೋಮಣ್ಣವರಿಗೆ ಸಂದೇಶ ಬಂದಿದೆ. ಏನಂದರೆ ಎಲ್ಲರೂ ವಿಶ್ವಾಸ ತಗೊಂಡೇ ಮುಂದಿನ ದಿವಸಗಳಲ್ಲಿ ನಾವು ರಾಜ್ಯಾಧ್ಯಕ್ಷರ ಬಗ್ಗೆ ಚರ್ಚೆ ಮಾಡ್ತೀವಿ, ಯಾವುದೇ ರೀತಿಯ ತುರಾತರಿ ಇಲ್ಲ ಅನ್ನುವಂಥದ್ದು ಸಂದೇಶವನ್ನು ಸನ್ಮಾನ್ಯ ಸೋಮಣ್ಣ ಅವರ ಮೂಲಕ ಕೊಟ್ಟಿದ್ದಾರೆ,
ಅಂದ್ರೆ ಹೈಕಮಾಂಡ್ ಸೋಮಣ್ಣ ಅವ್ರಿಗೆ ಹೇಳಿದೀಯಾ ಸರ್ ಆತರ? ಹೈಕಮಾಂಡ್ ನಾಯಕರು ಸೋಮಣ್ಣ
ಹೈಕಮಾಂಡ್ ಸೋಮಣ್ಣ ಅವ್ರ ಮೂಲಕ ನಿಮ್ಗೆ ಸಂದೇಶ ಕೊಟ್ಟಿದ್ಯಾ?
ಸಂದೇಶ ಕೊಟ್ಟಿದ್ದಾರೆ.
ಏನಂದ್ರೆ ತರಾತುರಿ
ಇವತ್ತೆಲ್ಲ ಗಡಬಡಿ ಬೇಡ, ಆ ರೀತಿ ಯಾವುದೇ ಗೊಂದಲ ಒಂದು ಆಗಬಾರ್ದು.
ತರಾತುರಿ ಬೇಡ.
ನಾವು ಎಲ್ಲರ ವಿಶ್ವಾಸ ತಗೊಂಡು ಕರ್ನಾಟಕದ ಪರಿಸ್ಥಿತಿ ಏನಿದೆ ಎಲ್ಲ ಹಿನ್ನೆಲೆ ಇಟ್ಟುಕೊಂಡು ಎಲ್ಲ ನಾಯಕರ ಜೊತೆಗೆ ಚರ್ಚೆ ಮಾಡಿನೇ ಮುಂದೆ ನಿರ್ಣಯ ಮಾಡ್ತೀವಿ. ಅದರ ಸಲುವಾಗಿ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅಂದ್ರೆ ಎಲ್ಲಿ ಸರ್ ಅದು ಸ್ಟೇಟಿಗೆ ಯಾರು ನಾಯಕರುಗಳು?
ಅದು ಎಲ್ಲಿ ಅದು ಅವರು ದಿಲ್ಲಿ ಕರೆಸ್ಬೋದು ಅಂತ ಸಂದೇಶ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತೇನು ನಾವು ಒಂದು ಶುಭ ಹಾರೈಸಿದೀವಿ. ಪಕ್ಷದ ಹಿರಿಯ ಮುಖಂಡರಿಗೆ ಇದನ್ನು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ ಈ ಒಂದು ರಾಜ್ಯಾಧ್ಯಕ್ಷರ ವಿಚಾರದಲ್ಲಿ.
ಅಲ್ಲ,
ಅದು ಏನು ಒನ್ ಸೈಡ್ ಆಗ್ತದೆ ಅನ್ನುವಂಥದ್ದು ಏನಿತ್ತು ಅದು ಇಲ್ಲ.
ಈಗ ತರಾತುರಿ ಬೇಡ ಅಂತ
ಈಗ ವೇದಿಕೆ ರೆಡಿ ಮಾಡ್ತೀವಿ ಅಂತ ಹೇಳ್ತಾ ಇದ್ರಿ, ಅದೇ ಸಂಧಾನದ ತರ ವೇದಿಕೆನ ಏನದು?
ಅದು ಹೈಕಮಾಂಡ್ ಯಾವ ರೀತಿ ಅದನ್ನ ನಿರ್ಣಯ ಮಾಡ್ತದೆ. ಆದ್ರೆ ಒಂದು ಮಾತ್ರ ಸ್ಪಷ್ಟತೆ ಆಗಿದೆ, ನಾವು ಎಲ್ಲರೂ ವಿಶ್ವಾಸ ತಗೊಂಡೇ ಮುಂದೆ ರಾಜ್ಯಾಧ್ಯಕ್ಷರ ಘೋಷಣೆ ಆಗ್ತದೆ.
ಅಲ್ಲ ಸರ್, ಈಗ ತರಾತುರಿ ಬೇಡ ಅಂದ್ರೆ ಚುನಾವಣೆ ಹತ್ರದಲ್ಲೇ ಇದೆಯಲ್ಲ, ಈಗ
ಯಾವ ಚುನಾವಣೆ ರೀ?
ರಾಜ್ಯಾಧ್ಯಕ್ಷ?
ರಾಜ್ಯಾಧ್ಯಕ್ಷರ ಚುನಾವಣೆ ಕೂಡ ಮಾಡ್ಬೇಕು, ಅಷ್ಟ್ರೊಳಗೆ ಆಗುತ್ತಾ ಅದ?
ಮತ್ತೆ ರಾಜ್ಯಾಧ್ಯಕ್ಷರ ಚುನಾವಣೆಗಿಂತ ಮೊದಲಾಗ್ತೈತೆ. ಅದಾದ ಮ್ಯಾಗ ಏನ್ ಮಾಡಿ ಅಂದ್ರೆ ಅದಕ್ಕೆ ಮೀಟಿಂಗ್ ಮಾಡ್ತಾರೆ.
ಅದಕ್ಕೆ ಕೇಳಿ ತರಾತುರಿ ಮಾಡ್ಬೇಡಿ ಅಂತ.
ಕೆಲಸ ಅಲ್ರಿ, ಲಗ್ನ ಆದ ಮ್ಯಾಗನೆ ಕುಬಸ್ ಆಗ್ತೈತಿ, ಶ್ರೀಮಂತ ಆಗ್ತದೆ. ಶ್ರೀಮಂತ ಆಗಿ ಅಲ್ಲಿ ಕುಬಸ್ ಇದು ಲಗ್ನ ಆಗ್ತದ ಇಲ್ಲ.
ಸರ್, ಈಗ ಅಧ್ಯಕ್ಷರು ಕೂಡ ದೆಹಲಿಯಲ್ಲಿದ್ದಾರೆ, ತಾವೇ ಭಿನ್ನಮತೀಯರು ಕೂಡ ದೆಹಲಿಯಲ್ಲಿದ್ದೀರಿ. ಈಗ ಸೋಮಣ್ಣವರು ಈಗ ಎರಡೂ ಕಡೆ Okay
ಭಿನ್ನಮತಿ ಅನ್ಬೇಡಿ. No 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 objection objection. ನಾವು ಭಿನ್ನಮತಿಯರಲ್ಲ. ಯಾಕೆ ಹೇಳ್ತಾ ಇದ್ದೀರಿ ಪದೇ ಪದೇ ನೀವು ಮೀಡಿಯಾದವರು?
ಓಕೆ
ಇದನ್ನು ಯತ್ನಾಳ್ ಅವರು ಬಹಳ ಸ್ಪಷ್ಟ ಮಾಡಿದ್ದಾರೆ.
ಓಕೆ.
ವಕ್ಫ್ ಹೋರಾಟ ಭಿನ್ನಮತಿಯ ಭಿನ್ನಮತಿ ಅಂತ ಹೇಳಿದ್ರಿ ನೀವು.
ಈಗ ಸೋಮಣ್ಣವರ ಮನೆಗೆ ತಾವು ಭಿನ್ನಮತೀಯರಲ್ಲ, ಸೋಮಣ್ಣವರ ಮನೆಗೆ ತಾವು ಪೂಜಾ ಕಾರ್ಯಕ್ರಮ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ, ಪೂರ್ತಿ ಹೇಳಕ್ಕೆ.
ನೀವು ಭಿನ್ನಮತಿ ಅಂದ್ರೆ ಏನ್ ಹೇಳ್ರಿ ನಮ್ಮ? ನೀವು ಭಿನ್ನಮತಿ ಅಂದ್ರೆ ಏನ್ರ ಡೆಫಿನೇಷನ್ ಏನಾರ ಹೇಳ್ರಿ.
ಸೊ ಈಗ ತಾವೆಲ್ರು ಅಂದ್ರೆ ತಾವ್
ಇಲ್ಲ, ಭಿನ್ನಮತಿ ಅಂದ್ರೆ ಏನು ಅಂದ್ರೆ ಯಡಿಯೂರಪ್ಪ ಅಥವಾ ವಿಜೇಂದ್ರ ವಿರುದ್ಧ ಇದ್ರೆ ಭಿನ್ನಮತಿ, ಅಥವಾ ಯಡಿಯೂರಪ್ಪನೇ.
ಇದನ್ನ ಹೇಳ್ತೀನಿ ಕೇಳಿ, ನೀವು ಪೂರ್ಣವಾಗಿ ಕೇಳಿಸ್ಕೊಳ್ತಾ ಇಲ್ಲ.